ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಂಪಾರ್ಟೆಂಟ್ ಇರುವಂತಹ ಕಾಮರ್ಸ್, ಆರ್ಟ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇವತ್ತು ಹೇಳ್ತಾ ಹೋಗ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮಲ್ಟಿಪಲ್ ಚಾಯ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಬರುವಂತಹ ಪ್ರಶ್ನೆಗಳು. ಇದು ಒಂದು ಪ್ರಶ್ನೆ ಓದ್ಕೊಳ್ಳಿ, ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ಪ್ರಶ್ನೆ, ನೆಕ್ಸ್ಟು ಇದೊಂದು ಮೂರು ಪ್ರಶ್ನೆಗಳು ಹೈಲೈಟ್ ಕ್ವಶನ್ಸ್ಗಳು ಬಂದೇ ಬರುವಂತಹ ಪ್ರಶ್ನೆಗಳು ವಿತ್ ಆನ್ಸರ್ಸ್ ಕೂಡ ಆಲ್ರೆಡಿ ಇಲ್ಲೇ ಇದೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂದ್ಬಿಟ್ಟು ಯಾವುದಪ್ಪ ಅಂದರೆ ಇಲ್ಲಿ ಕ್ವಶನ್ ಆನ್ಸರಿಗೆ ಸಂಬಂಧಪಟ್ಟ ಹಾಗೆ ಫಿಲ್ ಇನ್ the blanks ನೋಡೋಣ. Fill in the blanks with the passive form the verb given in the brackets ಇದೆ. ಇವು ಕೂಡ ಇಲ್ಲಿ ಆನ್ಸರ್ ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಮೆಥಡಲ್ಲಿ ಒಂದು ಪ್ರಶ್ನೆಗಳು ಬಂದೇ ಬರ್ತದೆ. Fill in the blanks by choosing the appropriate expressions ನೋಡಿ, ಇವು ಕೂಡ ಗ್ರಾಮರ್ ಪಾರ್ಟಿಗೆ ಬರ್ತದೆ. ಇವಾಗ ಕ್ವಶನ್ ಆನ್ಸರ್ಸ್ಗಳನ್ನು ನೋಡೋಣ, ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ನೋಡಿ. Answer any three of the following question in two sentences. Okay, ಅಂದರೆ 2 ಅಂಕದ ಪ್ರಶ್ನೆಗಳು ಇದು. ಬನ್ನಿ, important. According to the prophet in on children who bends the bow and way, ಇದೊಂದು ಪ್ರಶ್ನೆ ಬರುತ್ತೆ. Name the two popular courses in Earth University as mentioned by Vandana Shiva, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next, in the poem Water who opposed the, ಇದೊಂದು ಪ್ರಶ್ನೆ ತುಂಬ important. Next, answer any four of the following question in about 60 words each. ಇದೊಂದು ಪ್ರಶ್ನೆ 4 ಅಂಕದ ಪ್ರಶ್ನೆಗಳು. ಯಾಕಂದರೆ ಭಾಗ 1, ಭಾಗ 2, ಭಾಗ 3 ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಮೂರು ಭಾಗದಲ್ಲಿ ಕೊಟ್ಟಿದ್ದೇನೆ. Next, write a short note on, ಇದೊಂದು ತುಂಬ ಪ್ರಶ್ನೆ, ಇದೊಂದು ಕರೆಕ್ಟಾಗಿ ಓದ್ಕೊಳ್ಳಿ. How does, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ. Next, describe the uncleanness of the poet is love expressed in When You Are Old. ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು. Next, write a note and on the life of the poet in the shoe, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಇದೊಂದು ತುಂಬ important, what were the arguments, ಇದೊಂದು ಪ್ರಶ್ನೆ ತುಂಬ important. Do you agree that play sunny morning, ಇದೊಂದು ಇಂಪಾರ್ಟೆಂಟ್, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್, ಡಿಸ್ಕ್ರೈಬ್ the, ಇದೊಂದು ವ್ಯೂಸನ್ ಪೊಯೆಟ್ರಿ ಇದೆ ಅಲ್ವಾ, ಇದೊಂದು ತುಂಬ ಇಂಪಾರ್ಟೆಂಟ್ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಹಂಬಲ್, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಆ ಪ್ಯಾಸೇಜ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ, ಸರಿಯಾದ ರೀತಿಯಲ್ಲಿ ನೀವು ಇದು ಮಾಡ್ಕೊಳ್ಬೇಕಾಗತ್ತೆ. Next important, read the following poem. ಈ ಪೋಯಮ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇವೆರಡು ಪ್ಯಾಸೇಜ್ ಮತ್ತು ಈ ಪೋಯಮ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಈಸಿಯಾಗಿ 15 ಮಾರ್ಕ್ಸ್ ತೊಗೊಳ್ಬೋದು. ನಿಮಗೆ ಆರಾಮಾಗಿ ನೀವು ಸ್ಕೋರಿಂಗ್ ಮಾಡ್ಕೊಳ್ಳೋರು ಇದು ಮಾತ್ರ ತುಂಬ ಪರ್ಫೆಕ್ಟಾಗಿ ಬರಿಬೇಕಾಗತ್ತೆ. ಪಾಸಿಂಗ್ ಮಾಡೋರು ಕೂಡ ಇವು ತುಂಬ ಈಸಿ ನಿಮಗೆ. ನೆಕ್ಸ್ಟ್ ಪಾರ್ಟ್ ಡಿದಲ್ಲಿ ರಿರೈಟ್ ಆ್ಯಂಡ್ ಡೈರೆಕ್ಟೆಡ್ ಕೊಟ್ಟಿರ್ತಾರೆ, ಗ್ರಾಮರ್ ಪಾರ್ಟ್ ಕೊಟ್ಟಿರ್ತಾರೆ. ಗ್ರಾಮರ್ ಪಾರ್ಟಲ್ಲಿ ಆರ್ಟಿಕಲ್, ವರ್ಬ್ ಆ್ಯಂಡ್ ಇವೆಲ್ಲವೂ ಕೂಡ ನಿಮಗೆ ಪ್ರತಿಯೊಂದಕ್ಕೂ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬಂದಿರ್ತದೆ. ಇದೇ ಮೆಥಡಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. Okay, fill in the blanks with the right linker. Next rewrite as directed. Next complete the following dialogue ಇರುತ್ತೆ 3 ಮಾರ್ಕ್ಸಿಗೆ. ಓಕೆ, ಇದೊಂದು ಮತ್ತು ಲೆಟರ್ ರೈಟಿಂಗ್ ಕೂಡ ಇರುತ್ತೆ ನಿಮಗೆ, ತುಂಬ ಇಂಪಾರ್ಟೆಂಟ್ ಇದು ಕೂಡ. ಹಾಗಾಗಿ 5 ಮಾರ್ಕ್ಸಿಗೆ ಲೆಟರ್ ರೈಟಿಂಗ್. ಇದು ಎರಡು ಮೆಥಡಲ್ಲಿ ನೀವು ಲೆಟರ್ ರೈಟಿಂಗ್ ಬರೆಯೋದನ್ನು ಕಲೀಲೇಬೇಕಾಗತ್ತೆ. ಓಕೆ, ಚೆನ್ನಾಗಿ ಅರ್ಥ ಮಾಡಿಕೊಂಡು ನೀವು ಕಲೀರಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಭಾಗ 1, ಭಾಗ 2, ಭಾಗ 3 ಮೂರೂ ಕೂಡ ಇದ್ದಾವೆ. ನಿಮ್ಮ ಬೋರ್ಡ್ ಪರೀಕ್ಷೆಗೆ ಮತ್ತು ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ಗೆ ತುಂಬ ಯೂಸ್ ಆಗುವಂತಹ ಪ್ರಶ್ನೆಗಳು.